ನಮಸ್ಕಾರ, welcome back to my YouTube channel. Sunday episode update. Fun task ಇರುತ್ತೆ. ಚಿತ್ರದಲ್ಲಿರುವ ಸನ್ನಿವೇಶವನ್ನು ಗಮನಿಸಿ ಅದಕ್ಕೆ ಅನುಗುಣವಾಗಿ ಸೌಂಡ್ ಮಾಡಬೇಕು. ಫಸ್ಟ್ ನೈಟ್ ಚಿತ್ರ ಬರುತ್ತೆ. ತ್ರಿವಿಕ್ರಮ್ ಹಾಗೂ ಹನುಮಂತು ಸೌಂಡ್ ತುಂಬ ಕಾಮಿಡಿಯಾಗಿದೆ. ಮತ್ತು ಇನ್ನೊಂದು ಫನ್ ಟಾಸ್ಕ್ ಇರುತ್ತೆ. ಪದಗಳನ್ನು ಯಾರಿಗೆ ಸೂಕ್ತ ಎಂದು ಅವರಿಗೆ ಕಿರೀಟ ಹಾಕಬೇಕು. ಬಗೀಟ್ ರಾಜ, ಅಧಿಕ ಪ್ರಸಂಗಿ, ಸ್ಯಾಡಿಸ್ಟ್, ಉತ್ತರ ಕುಮಾರ ಎಕ್ಸೆಟ್ರಾ. ಈ ಚಟುವಟಿಕೆಯಲ್ಲಿ ಮೋಕ್ಷಿತಾ ಹಾಗೂ ಮಂಜಣ್ಣನಿಗೆ ಮಾತಿನ ಚಕಮಕಿ ಆಗಿ ಸುದೀಪ್ ಸರ್ ಕೋಪಗೊಂಡು ಈ ಚಟುವಟಿಕೆಯನ್ನು ರದ್ದು ಮಾಡಿದ್ದಾರೆ. ಹಾಗೆ ಹತ್ತನೇ ವಾರದಿಂದ ಹೊರಗೆ ಬಂದಿರುವ ಸ್ಪರ್ಧಿ ಐಶ್ವರ್ಯ ಅವರು ಕನ್ಫರ್ಮ್ ಆಗಿ ಎಲಿಮಿನೇಟೆಡ್ ಆಗಿದ್ದಾರೆ.
ನನ್ನನ್ನು ಬಿಟ್ಟುಬಿಡಿ ಎಂದು ಕೈ ಮುಗಿದು ಕೇಳಿಕೊಂಡ ಶೋಭಾ ಶೆಟ್ಟಿ ಅವರು. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಮತ್ತೊಮ್ಮೆ ಮನೆಯ ಬಾಗಿಲನ್ನು ಸುದೀಪ್ ಓಪನ್ ಮಾಡಿದ್ದಾರೆ. ಈ ವಾರ ಹದಿಮೂರು ಸ್ಪರ್ಧಿಗಳ ಪೈಕಿ ಏಳು ಜನ ನಾಮಿನೇಟೆಡ್ ಆಗಿದ್ದರು. ಅದರಲ್ಲಿ ಶೋಭಾ ಶೆಟ್ಟಿ ಕೂಡ ಒಬ್ಬರು. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇತ್ತೀಚೆಗೆ ಇಬ್ಬರು ಸ್ಪರ್ಧಿಗಳು ಮನೆಗೆ ಬಂದಿದ್ದು, ರಜಿತ್ ಮನೆಗೆ ಚೆನ್ನಾಗಿ ಹೊಂದಾಣಿಕೆ ಆಗಿದ್ದಾರೆ. ಈ ಸೀಸನ್ ಗೆಲ್ಲುವ ಸ್ಪರ್ಧಿ ರಜಿತ್ ಎಂಬ ಮಾತುಗಳು ಸಹ ಕೇಳಿ ಬರುತ್ತಿದ್ದವೆ. ರಜಿತ್ ಜೊತೆ ವೈಲ್ಡ್ ಕಾರ್ಡ್
ಮೂಲಕ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿಗೆ ಮನೆಗೆ ಹೊಂದಿಕೊಳ್ಳಲು ಆಗುತ್ತಿಲ್ಲ. ಮನೆಗೆ ಬಂದ ಆರಂಭದಲ್ಲಿ ತುಂಬಾ ಜೋಶಿನಲ್ಲಿದ್ದ ಶೋಭಾ ಶೆಟ್ಟಿ ಕೆಲವೇ ದಿನಕ್ಕೆ ಸೈಲೆಂಟ್ ಆಗಿ ಇದ್ದಾರೆ. ಈಗ ಅವರು ಮನೆಯಿಂದ ಹೊರಗೆ ಹೋಗುತ್ತೇನೆ ಎಂದು ಹೇಳುತ್ತಿದ್ದಾರೆ. ಆರಂಭದಲ್ಲಿ ಶೋಭಾ ಶೆಟ್ಟಿಗೆ ಬುದ್ಧಿವಾದ ಹೇಳಿದ ಸುದೀಪ್ ಸರ್, ನೀವು ಯಾವ ಉದ್ದೇಶ ಇಟ್ಟುಕೊಂಡು ಈ ಮನೆಗೆ ಬಂದಿದ್ದೀರಿ ಎಂಬುದನ್ನು ಒಮ್ಮೆ ಯೋಚನೆ ಮಾಡಿ ಎಂದರು. ಈ ಬಳಿಕ ನಿಮಗೆ ಮತ ಹಾಕಿ ಉಳಿಸಿಕೊಟ್ಟ ಮತದಾರರಿಗೆ ಏನು ಹೇಳುತ್ತೀರಿ, ಅವರಿಗೆ ನೀವು ಅನ್ಯಾಯ ಮಾಡುತ್ತಿದ್ದೀರಿ ಎಂದು ಸಹ ಸುದೀಪ್ ಸರ್ ಹೇಳಿದರು. ಏನೇ ಆದರೂ ಸಹ ಶೋಭಾ ಶೆಟ್ಟಿಗೆ ತಾನು ಮನೆಗೆ ಹೋಗಲೇಬೇಕು ಎಂದು ಒತ್ತಾಯ ಮಾಡಿದರು. ಕೊನೆಗೆ ಶೋಭಾ ಶೆಟ್ಟಿ ಮಾತುಗಳಿಗೆ ಕೋಪ ಬಂದು ಸುದೀಪ್ ಸರ್ರೇ ಬಿಗ್ ಬಾಸ್ ಮನೆಯ ಬಾಗಿಲು ತೆಗೆದಿದ್ದಾರೆ.
ಕನ್ನಡ ಬಿಗ್ ಬಾಸ್ನಲ್ಲೇ ಇತಿಹಾಸದಲ್ಲೇ ಬಂದ ಮೊದಲ ದಿನವೇ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿನೂ ಈ ಮಟ್ಟಿಗೆ ಸೌಂಡ್ ಮಾಡಿಲ್ಲ. ಅಂಥದ್ದೊಂದು ಭರ್ಜರಿ ಓಪನಿಂಗ್ ಪಡೆದುಕೊಂಡಿದ್ದು ಶೋಭಾ ಶೆಟ್ಟಿ. ಬಿಗ್ ಬಾಸ್ ಮನೆಗೆ ಶೋಭಾ ಶೆಟ್ಟಿ ಹೊಸಬರೇನಲ್ಲ. ಅವರ ಈ ಖಡಕ್ ಮಾತುಗಾರಿಕೆ ಪಕ್ಕದ ರಾಜ್ಯದಲ್ಲಿ ಜೋರಾಗಿಯೇ ಸದ್ದು ಮಾಡಿತ್ತು. ಆದರೆ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುತ್ತೇನೆ, ನನ್ನನ್ನು ಬಿಟ್ಟುಬಿಡಿ ಎಂದು ಕೈ ಮುಗಿದು ಕೇಳಿಕೊಳ್ಳುತ್ತಿದ್ದಾರೆ. ಶೋಭಾ ಶೆಟ್ಟಿ ಕನ್ನಡದ ಫೈರ್ ಲೇಡಿ ಅಂತ ಒಂದೇ ದಿನಕ್ಕೆ ಹೆಸರು ಪಡೆದುಕೊಂಡವರು. ಆದರೆ ಬರ್ತಾ ಬರ್ತಾ ಶೋಭಾ ಶೆಟ್ಟಿ ಸೈಲೆಂಟ್ ಆಗಿ ಇದ್ದಾರೆ. ಇನ್ನು ಅವರ ಪ್ಲಸ್ ಎಂದರೆ ಅವರ ಮಾತುಗಾರಿಕೆ. ಆದರೆ ಇದು ಬಿಗ್ ಬಾಸ್ ಮನೆಯಲ್ಲಿ ವರ್ಕ್ ಆಗ್ತಿಲ್ಲ ಅಂತ ಅನಿಸುತ್ತಿದೆ. ಕಳೆದ ಸಂಚಿಕೆಯಲ್ಲೂ ಬಿಗ್ ಬಾಸ್ ಮನೆಯ ಎಲ್ಲಾ ಸ್ಪರ್ಧಿಗಳು ಸೇರಿ ಕಳಪೆ ಪಟ್ಟವನ್ನು ಶೋಭಾ ಶೆಟ್ಟಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ಧನ್ರಾಜ್ ಅವರು ನೀಡಿದ ಕಾರಣಕ್ಕೆ ಶೋಭಾ ಶೆಟ್ಟಿ ಕೆಂಡಾಮಂಡಲವಾಗಿದ್ದಾರೆ. ಲೈಫ್ನಲ್ಲಿ ಏನೇನೋ ಫೇಸ್ ಮಾಡಿದ್ದೀನಿ, ಆದರೆ ಇಪ್ಪತ್ನಾಲ್ಕು ಗಂಟೆ ಜೈಲು ನನಗೇನೂ ಅಲ್ಲ ಅಂತ ಹೇಳಿದರು. ಹೋಗಿ ಕಣ್ಣೀರು ಹಾಕಿದರು. ಶೋಭಾ ಶೆಟ್ಟಿ ಅವರು ಸ್ವತಃ ತಾವೇ ನಿರ್ಧಾರ ತಗೊಂಡು ಬಿಗ್ ಬಾಸ್ ಮನೆಯಿಂದ ತ್ಯಜಿಸಿದ್ದಾರೆ. ಬಿಗ್ ಬಾಸ್ ಎಂಟರಲ್ಲಿ ವೈಜಯಂತಿ ಅಡಿಗ ಮನೆಯಿಂದ ಹೊರಗೆ ಹೋಗಿದ್ದರು. ಈಗ ಶೋಭಾ ಶೆಟ್ಟಿ ಅವರು.